ಭಾಳ ಹದಗೆಟ್ಟು ಹೋಗೈತಿ ನೋಡಿ. ಒಂದಿಷ್ಟು ಮಂದಿ ಮುದುಕರು ನೋಡಿದ್ದ, ಮುದುಕರು ನೋಡಿ ಅವರೆಲ್ಲ ನಮ್ಮ ಹಳೆ ಪದ್ಧತಿ. ಇನ್ನೂ ಒಂದು ಸ್ವಲ್ಪ ಮುದುಕರು ಹತ್ತಿಲ್ಲ, ಹೊಸ ಮಂದಿ ಹತ್ತಿಲ್ಲತ್ತು ಏನೂ ಇಲ್ಲ, ಇಲ್ಲ ಏನೂ ಇಲ್ಲ. ಈಗ ನೋಡ್ರಿ, ಸ್ವಸ್ಥರು ಕರ್ಕೊಂಬಂದಾರ, ಅವ್ರಿಗೆ ಅಡಿಗೆ ಮಾಡಕ್ ಬರುವಲ್ದು. ಸಾಲ್ಯಾಗ ನೌಕರಿ ಕೊಟ್ಟಾರ, ಅವ್ರಿಗೆ ಓದಾಕ್ ಬರವಲ್ದು. ಅವ್ರಿಗೆ ಓದಾಕ್ ಬರವಲ್ದು, ಅವ್ರು ಅವ್ರಿಗೆ ತಿಳಿವಲ್ದ, ಅವ್ರಿಗೆ ನೌಕರಿ ಕೊಟ್ಟಾರ. ಸ್ವಸ್ಥರು ಕರ್ಕೊಂಬಂದಾರ, ಅಡಿಗೆ ಮಾಡಕ್ ಬರವಲ್ದು. ಮುದುಕರು ಮನ್ಯಾಗ ನ್ಯಾಯ ಯಾರು ಮುಂದಾರ ಹೇಳಕ್ ಹೋದ್ರ ಬೇ ಅದು ನಿಮ್ ಕಾಲು ಹೋತವ್ರಿಗೆ ಏನಿಲ್ಲ, ಅವ್ರು ಹೆಂಗತ್ತಾರ ಹಂಗ ಅನ್ನೋದು ಎಂಥ ಪೊಸಿತಿ. ಅವಾಗ ನಮ್ಮ ಹಿರಿಯರು ಉಡಿಯಾನ ಪಲ್ಯ ಮಂದಿ ಯಾರ ನೋಡಿದ್ರೆ ಕಣ್ಣು ನಟ್ಟಿಗಿಟ್ಟಿತ್ತಂತೇಳಿ ಅದನ್ನ ಪಲ್ಯ ಉಡಿಯಾನ ಮುಚ್ಕೊಂಬಂದು ಮನ್ಯಾಗ ಪಲ್ಯ ಮಾಡ್ಕೊಂತಿತ್ತಿದ್ರು. ಈಗೆಲ್ಲ ಏನಿದ್ರು ಗರ್ದಿ ಗಮ್ಮಟ್ ಮೊಬೈಲ್ದಾಗ ತೋರ್ಸಾಕತ್ತಿ ಬಿಟ್ಟಾರ. ಎಲ್ಲಾರ್ದು ಯಾರ್ಯಾರು ಜಗಳಾಡ್ದ ಅವ್ರದ್ದು ಹೆಂಡತಿ ಗಂಡನ ಬರೋದು, ಗಂಡ ಹೆಂಡತಿ ಬರೋದು, ಅತ್ತಿ ಸೊಸಿನ ಗದ್ಬೋದು, ಸೊತ್ತಿ ಅತ್ತಿನ ಗದ್ಬೋದು, ಮಂದಿ ಎಲ್ಲ ನಿಂತ್ಕೊಂಡು ನೋಡೋದು, ಬರೀ ಎಲ್ಲ ನಮ್ಮ ಒಬ್ರು ಎಲ್ಲ ಕಬ್ರಿ ಚೂರಾಗಿ ಹೋಗೈತಿ. ಸುದ್ದಿ ಏನಿತ್ತು ಏನು ಉಳಿದಿಲ್ಲ, ಎಲ್ಲೂ ಉಳಿದಿಲ್ಲ ಸುದ್ದ. ಯಾಕಂದ್ರೆ ನಮ್ಮ ಹಿರಿಯರು ಹೇಳ್ತಿದ್ರು, ನಮ್ಮ ಹಿರಿಯರು ಒಂದು ಮಾತು ಹೇಳ್ತಿದ್ರು, ಸಾಲಿ ಮಾಸ್ತರ್ ನಿಂತು ಉಚ್ಚಿ ಹೋದ್ರೆ ಸಾಲಿ ಹುಡುಗರು ಓಡಾಡಿ ಹೋಗ್ತಾವ ಅಂತ ಹೇಳ್ತಿದ್ರು. ಹಂಗಾಗಿ ಬಿಟ್ಟೈತಿ. ಅಲ್ಲಿ ಅಸೆಂಬ್ಲಿ ಒಳಗೆ ಅವ್ರು ಬಾಗಲ ಹಾಕಿ ಬಡ್ದೆ ಅವ್ರು ಹಾರ್ಗಿಡಿ ಊರ್ ಮಂದಿ ತೋರಿಸ್ತಾ ಇರ್ತಾರ, ಟಿವಿ ತಂದು ಅವ್ರು ತೋರಿಸ್ತಾರ ಅವ್ರ ಜಗಳ, ಮತ್ತೆ ಅವ್ರು ನೋಡ್ತಾರೆ. ಅವ್ರ ಮನೆಯಂದು ಇವ ಅವ್ರ ಪಾರ್ಟಿಯನ್ನ ಅವ್ರು ಇವ್ರು ಕರ್ಕೊಂಡು ಹೋಗುದು, ಇವ್ರ ಪಾರ್ಟಿಯನ್ನ ಅವ್ರು ಅವ್ರು ತಗೊಂಡು ಹೋಗುದು, ಬರೀ ಅವ್ರನ್ನ ನೋಡಿದ್ರೇನ ಇಲ್ಲಿ ಊರಾಗೂ ಅದನ್ನ ಹೇಳ್ದೈತಿ. ಅವ್ರ ಮನೆಯನ್ನ ಅವ್ರು ಇವ್ರು ಹೋಗುದು, ಇವ್ರ ಮನೆಯನ್ನ ಅವ್ರು ಅವ್ರು ಹೋಗುದು, ಯಾರು ಹೇಳೋರು ಇಲ್ಲ, ಕೇಳೋರು ಇಲ್ಲ. ಕಚೇರಿಗೆ ಹೋದಾಗ ನಮ್ದ ನಮಗೆ ನೆಲೆಯಲ್ಲಿ ಮರ ನಿಮಗೆ ತಗೊಂಡು ಏನ್ ಮಾಡೋದು, ಕಚೇರಿ ಅವ್ರ ತಾರು ವಕೀಲ್ ಕೇಳಾಕ ನಾನು ಹೇಳ್ತೀನಿ, ನನ್ನ ಮ್ಯಾಗ ಕೇಸ್ ಹಾಕ್ಯಾಳ, ನಾ ಯಾರು ಕೇಳೋದು, ಆ ವಕೀಲ ತಾನು ಏನ್ ಫಜೀತಿ ಮಾಡ್ದ ಸ್ವಾಮಿಗಳು. ಯಪ್ಪ ನಮ್ಮ ಬಸ್ ಸ್ಟ್ಯಾಂಡ್ ಹಿಂಗಾಗೈತ್ರಿ, ಅದು ಮಾಡಿ ಮಾಡ್ದಾಗ ನಮ್ಮ ಮಾಡ್ದಾಗ ಗದ್ಲಾಗೈತ್ರಿ, ನಮ್ಮನ್ನ ಯಾರು ಕೇಳೋರು? ಒಟ್ಟು ಹಿಂಗೆ ನಡೆದ್ರೆ ಇದನ್ನೆಲ್ಲ ಸುದ್ದಿ ಮಾಡೋರು ಯಾರು? ಸುದ್ದಿ ಮಾಡೋರು ಯಾರು? ಯಾರು ಇಲ್ಲ ಇಲ್ಲ. ಯಾಕಂದ್ರೆ ಅವಾಗ ಏನು ನ್ಯಾಯ ಅಂತಂದ್ರೆ ಹಿರಿಯರು, ಏ ತಂಗಿ ನೀ ಜಗಳ ಬಲ್ವಾ ಹಂಗ ಹಿರಿಯರು ಏನ್ ಮಾಡ್ತಿದ್ರು ಅವಾಗ? ಅವಾಗ ಈಗ ನಂಗೆ ಇದ್ದಿದ್ದಿಲ್ರಿ ಕೋರ್ಟ ಕಚೇರಿ ಏನಿದ್ದಿದ್ದಿಲ್ಲ. ಊರಾಗ ಒಬ್ಬ ಗೌಡ ಆಗಲಿ ಕುಣ್ಕಲೆ ಆಗಲಿ ಸ್ವಾಮಿಗಳ ಮಠಕ್ಕಾಗಲಿ ಹೋದ್ರಪ್ಪ ಅಂದ್ರೆ ಅವ್ರು ಹೇಳ್ತಿದ್ರು. ಅವ್ರು ಹೇಳಿ ಹೇಳ್ಯಾರ, ಎಲ್ಲಾರು ಕೇಳಿ ಬಾಕೊಂದು ಹೊಕ್ಕಿದ್ರು. ಯಾರು ಇಲ್ರಿ, ಕಂಡಾಪಟ್ಟಿ ಕಲ್ ಶಾನ್ಯಾರಾಗ. ಅವಾಗ ಊರಾಗ ತೊಡೆ ಮಂದಿ ಒಂದ್ ಐದಾರು ಮಂದಿ ಶಾನ್ಯಾರು ಇರ್ತಿದ್ರು, ಒಟ್ಟರು ದಡ್ರ ಇರ್ತಿದ್ರು. ಅವ್ರು ಹೆಂಗ್ ಹೇಳ್ತಾರ ಹಂಗೆ ಕೇಳ್ತಿದ್ರು. ಈಗ ಎಲ್ಲಾರು ಶಾಣ್ಯಾರಾಗಿ ಬಿಟ್ಟಾರ, 1 2 4 5 ದಡ್ರು ಉಳ್ದಾರ. ಅವ್ರ ಮಾತು ಯಾರು ಕೇಳ್ಬೇಕು? ಯಾರು ಕೇಳ್ಬೇಕು? ಶಾಣ್ಯಾರತ್ತ ಹೊಂಟು ಬಿಟ್ಟಾರ. ಇವ್ರು ಶಾಣ್ಯಾರು ಯಾರು, ದಡ್ರು ಯಾರು ಏನೂ ತಿಳಿಯವಲ್ದು. ಈಗ ಮತ್ತೆ ನೋಡ್ಬೇಕು, ಫಜೀತಿ ಎಂತ ಹಿಡ್ದೈತೆ ಅಂದ್ರೆ ಎಲ್ಲ ಊರಾಗ ನಾನು ಫಂಕ್ಷನ್ಗೆ ಹೋದಲ್ಲಿ ನೋಡ್ತೀನಿ, ಎಲ್ಲ ತವದಲ್ಲಿ ನೋಡ್ತೀನಿ. ಯಪ್ಪ, ಇನ್ನು ನೀವು ಮಠದಾನ ಸ್ವಾಮಿಗಳು ಮೊದಲು ನೀವು ಒಂದು ಕೆಲಸ ಮಾಡೋದು ಏನು ಅಂದ್ರೆ ನಮ್ಮ ಹಳ್ಳಿ ಹಳ್ಳಿನ ಉದ್ಧಾರ ರಾಜಕೀಯ ಅವರಿಂದ ಉದ್ಧಾರ ಆಗೋದಿಲ್ಲ. ನಮ್ದಿನ ಹಾದಿಗಟ್ಟು ಹೈದರಾಬಾದ್ ಆಕತಿ ನಮ್ದು. ಇನ್ನು ಏನ್ರಿ ನೀವು ಸ್ವಾಮಿಗಳ ಮಂದಿನ ನಡಕಟ್ಟಿ ನಿತ್ರ, ಸ್ವಾಮಿಗಳ ಮಂದಿ ಗಟ್ಟುಳ ಭೂಮಿಯಾಗ ದುಡು ರೈತರು ನಡಕಟ್ಟಿ ನಿತ್ರ ನಮ್ಮ ಊರ ಸುಧಾರಣೆ ಆಕಾವ್. ಇನ್ನು ಅವ್ರನ್ನ ಬಿಟ್ಟರೆ ಯಾರು ಸುಧಾರಣೆ ಮಾಡೋರು ಇಲ್ಲ ಇಲ್ಲ, ಯಾರು ಇಲ್ಲ ಇಲ್ಲ. ಅಲ್ಲಿ ಊರಾಗ ಶಾಣ್ಯರ್ನವರು ಒಟ್ಟು ಅವ್ರ ನಿಷೇಧಾಗಿರ್ತಾರ, ಅವ್ರೆಲ್ಲ ಮ್ಯಾಗ ನಿಷೇಧಾಗಿರ್ತಾರ, ಅವ್ರ ಬೆನ್ನು ಹತ್ತಿದವ್ರು ಅವರು ನಿಷೇಧಾಗಿರ್ತಾರ. ಹೇಳೋರು ಇಲ್ಲ, ಕೇಳೋರು ಇಲ್ಲ. ಇನ್ನು ಮಾಡ್ದಾಗ ಸ್ವಾಮಿಗಳು ಒಂದಿಷ್ಟು ಮಂದಿ ಅದಾರ ಅಂದ್ರೆ ಒಂದ್ ಸುಮ್ ಹೆಂಗೆ ಅದೀವ ಅಂದ್ರೆ ಈ ಸದ್ದ ನಮ್ಮ ಹೆಣ್ಮಕ್ಳು ಅವ್ರು ಬೀಸ್ತಿದ್ರಲ್ಲ, ಬೀಸು ಕಲ್ಲಿಗೆ ಬೀಸಿದಾಗ ಒಂದಿಷ್ಟು ಅಣಸಿನ ಮಗ್ಗಲ ಜ್ವಾಳ ಉಳ್ತಿದ್ದು. ಅಷ್ಟ ಒಳ್ಳೆಯವ್ರ ಮಂದಿದಾರ, ಅಷ್ಟ ಮಂದಿ ಆ ಬೀಸು ಕಲ್ಲಿಗೆ ಹಚ್ಚಿದ ಅಣಸುಗಳು ಎಷ್ಟಿದ್ದು ಅಷ್ಟ ಮಂದಿ ಒಳ್ಳೆಯವ್ರದಾರು. ಈಗೆಲ್ಲ ಎಷ್ಟು ಬದಲಾಗೈತಿ ಅಂದ್ರೆ ಉಡುಗಿ ತೊಡಗಿ ಬದಲಾಗೈತಿ. ಅವಾಗ ಗಂಡ್ಮಕ್ಳು ಎಲ್ಲ ಕಟ್ಟಿ ಕೂತಿದ್ರ ಹೆಣ್ಮಕ್ಳು 4 ಮಂದಿ 3 ಮಂದಿ ಹೆಣ್ಮಕ್ಳು ಬದುಕು ಬರ್ತಿದ್ರ ಅಡ್ರಾಸಿ ಸೀರೆ ಸೆರಗ ಬೀಳ್ತಿರ್ತಾರ, ಅಡ್ರಾಸಿ ಜಕ್ಕೋತಿದ್ರು, ಸೆರಗ ಜಕ್ಕೋತಿದ್ರು. ಈಗ ಹೆಡ್ಕಿ ಅಪ್ಪನ ಗೊತ್ತಿಲ್ಲ, ಗಂಡನ ಗೊತ್ತಿಲ್ಲ, ಮಾವನ ಗೊತ್ತಿಲ್ಲ, ಏನ್ ಹೆಡ್ಕಿ ಹಾಕೊಂಡು ಮಾಡಿಬಿಟ್ಟೈತಿ. ಸೀರೆ ಸೆರಗ ಕೊಟ್ಟರು ಹೆಡ್ಗಿಗೆ ಬಂದೈತಿ. ಯಾರು ಕೇಳೋರ ಇಲ್ಲ. ಹೋದ್ರೆ ಮನ್ಯಾಗರ ಅವ್ರವ್ರ ಮನ್ಯಾಗ ಮಂದಿ ಯಾರು ಹೇಳೋದು ಬೇಡ, ಅವ್ರವ್ರ ಮನ್ಯಾಗರ ಅವರು ತಂಗಿ ಹಿಂಗೆ ಹಿಂಗೆ ಮಾಡಬಾರ್ದ, ಹಿಂಗಿರ್ಬೇಕು, ನಮ್ಮ ಧರ್ಮ ಹಿಂಗೈತಿ, ನಮ್ಮ ಸಮಾಜ ಹಿಂಗೈತಿ, ನೀವು ಹಿಂಗೆ ಹೋಗ್ಬೇಕಂತೇಳಿ ಮನ್ಯಾಗ ಮಕ್ಕಳಿಗಾರ ಹೇಳ್ಬೇಕಲ್ಲ, ಅದು ಇಲ್ಲ. ಅವ್ರಿಗೆ ಲಾಡ ಬಾಡನ ಅಂತ ಸೊಣ್ಣ ತಂದು ಕೊಟ್ಟು ಬಿಡ್ತಾರೋ, ಅವು ಏನು ಏನು ಗೊತ್ತಾಗಲ್ಲ. ಅವು ತುರ್ಬಾ ಕಟ್ಕೋವಲ್ಲು, ಹೆಣಲ್ ಹಾಕುವಲ್ಲು, ದೇವ್ ಬಡದಗತ್ತೆ ಅವು ಹೊಂಟಾವು, ಅವ್ರ ನೋಡಿ ಇವು ಕೂತಾವ. ಯಾರು ಹೇಳ್ಬೇಕು? ನಮ್ಮ ನಮ್ಮ ಬಾಳೆ ನಾವ ಶುದ್ಧ ಮಾಡ್ಕೋಬೇಕು. ನಮ್ಮ ಹೊಟ್ಟೆ ಹಸಿದಾಗ ನಾವು ಹೆಂಗೆ ಉಣ್ತೇವೋ ನಮ್ಮ ಮನಿ ಬಾಳೆ ನಾವ ಶುದ್ಧ ಮಾಡ್ಕೋಬೇಕು. ಮಂದಿ ಯಾರು ಮಾಡಕ್ ಬರುದಿಲ್ಲ.